ಆಕ್ಚುಲಿ ಈ ಕಾರ್ಯಕ್ರಮದಲ್ಲಿ ನಮ್ಗ ಮಾತಾಡೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಏನನ್ನೋದನ್ನ ಹೇಳ್ತಾರೆ. ಬಟ್ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಯಾಕೆ ಅನ್ನೋದಾದ್ರೂ ನಿಮ್ ಮಕ್ಕಳಿಗೆ ಗೊತ್ತಿರ್ಬೇಕು. ಕೆಲಸ ಏನಪ್ಪಾ, ಪತ್ರಿಕೆಗಳನ್ನ ಸುದ್ದಿನ ಕಲೆಕ್ಟ್ ಮಾಡೋದು, ಪತ್ರಿಕೆ ಎಲ್ಲರಿಗೂ ಕೊಡುವಂತ ಕೆಲಸ. ಇದು ಹೊರತಾಗಿಯೂ ಇಂಥ ಕಾರ್ಯಕ್ರಮಗಳು ಮಾಡೋ ಅವಶ್ಯಕತೆ ನಮ್ಗೆ ಏನಿತ್ತು ಅನ್ನೋದು ಪ್ರಶ್ನೆ ಬರ್ತದೆ. ಇದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ಅಂದ್ರೆ ನಮ್ ಕೆಲಸದ ಜೊತೆಗೂ ನಾವು ಇನ್ನಷ್ಟು ಸಮಾಜಕ್ಕೆ ಒಳ್ಳೆಯದಾಗನ್ನು ಮಾಡಬೇಕು ಅನ್ನೋದನ್ನೇ ಈ ಕಾರ್ಯಕ್ರಮದ ಉದ್ದೇಶ. ನೋಡ್ರಿ, ನಾವು ಒಂದ್ ಸಣ್ಣ ಸುದ್ದಿನ ಕವರ್ ಮಾಡಿ ಕೊಡ್ಬೋದಾಗಿತ್ತು ಈ ಕಾರ್ಯಕ್ರಮದ. ಬಟ್ ಇಲ್ಲಿ ನಡೆಯುವಂತ ನಿಮ್ಮ ಪ್ರಶ್ನೋತ್ತರಗಳನ್ನ, ಇದು ಎಲ್ಲಾ ಮಕ್ಕಳಿಗೂ ಇದೇ ಕ್ವಶನ್ ಇರ್ತದೆ, ಎಲ್ಲಾ ಸಮಸ್ಯೆಗಳು ಏನು ಸಹಭಾಗಿತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆಮೇಲೆ ಈ ಮಕ್ಕಳಿಗೆ ಇನ್ನೊಂದು ಗೊತ್ತಿರ್ಬೇಕು ನಿಮ್ಗೆ, ಇದು ಗೋಲ್ಡನ್ ಚಾನ್ಸ್. ಇವೆಲ್ಲ ಮತ್ತೆ ಮತ್ತೆ ಬರೋದಿಲ್ಲ ಈ ಎಕ್ಸಾಮ್ಗಳೆಲ್ಲ. ನಾವು ಮುಂದಿನ ವರ್ಷ ಬರೀನೋ ಅಥವಾ ಅದ್ರ ಮುಂದಿನ ವರ್ಷ ಬರೀನೋ ಅಂತಂದ್ರೆ ಅಲ್ಲಿ ನಿಮ್ಗೆ ಏಜು ಅದ್ರ ಜೊತೆಗೇನೆ ಹೋಗ್ತಾ ಇರ್ತದೆ. ಅದಕ್ಕೆ ಇರುವಂತ ಅವಕಾಶನ ನಾವು ಬಿಟ್ಕೊಡ್ಬಾರ್ದು. ಯಾರ ಎಷ್ಟೆಷ್ಟ ಬುದ್ಧಿ ಸಾಮರ್ಥ್ಯ ಇರ್ತದೋ ಅಷ್ಟಂತೂ ನಾವು ಮಾಡ್ಲೇಬೇಕು. ಈ ಎಕ್ಸಾಮ್ ಅಂದ್ಕೂಡ್ಲೆ ಬಹಳಷ್ಟು ಮಂದಿ ಭಯ ಇರ್ತದೆ. ಆದ್ರೆ ಆ ಭಯ ಬಿಟ್ಟು ನೋಡ್ರಿ ನೀವು ಒಂದ್ಸರಿ, ನೀವು ಇನ್ನೂ ಎರಡು ಕ್ವಶನ್ಗಳನ್ನ ಹೆಚ್ಚು ಬರಿಬೋದು. ನಾವು ಯಾವಾಗ ಭಯ ಇರ್ತೈತಿ, ಇನ್ನೂ ಎರಡು ಬರುವ ಉತ್ತರಗಳನ್ನು ನಿಮ್ಗೆ ಅವು ಕಡಿಮೆ ಮಾಡಿಬಿಡ್ತಾವ. ಹೀಗಾಗಿ ಈ ಅಂತ ಅವಕಾಶಗಳನ್ನ ನಾವು ಬಳಸ್ಕೋಬೇಕು. ನಿಮ್ಗೆ ಗೊತ್ತಿರ್ಬೋದು, ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದ್ ಏನಿರ್ತದೆ, ಹಿಂಜರಿಕೆ ಇರ್ತದ. ನಾವೇನ್ ಬಿಡಪ್ಪ ಸರ್ಕಾರಿ ಶಾಲೆ ಮಕ್ಕಳು ಎಷ್ಟು ಓದಿದ್ರು ಅಷ್ಟ ಅಂತ ಹೇಳಿ. ಈ UPSC KPSC ಎಕ್ಸಾಮ್ಗಳೆಲ್ಲ ರಿಸಲ್ಟ್ ನೋಡಿರ್ತೀರಲ್ಲ, I score ಮಾಡಿ ಬರ್ದಿರ್ತಾರೋ ಅವ್ರ ಬಗ್ಗೆ ನಾವು ಬರ್ದಿರ್ತೀವಿ. ಅಲ್ಲಿ ಬರೆಯೋ ಉದ್ದೇಶ ಇಷ್ಟೇ ಆಗಿರ್ತದೆ, ಆ ಅಭ್ಯರ್ಥಿ ಯಾವ ತರದಿಂದ ಹೋಗಿ ಮುಂದೆ ಬಂದ ಅನ್ನೋದು ಇನ್ನೊಬ್ಬರಿಗೆ ಮಾದರಿ ಆಗಲಿ ಅಂತ ಹೇಳಿ. ನೀವು ಈಗ ಲಾಸ್ಟ್ ರಿಸಲ್ಟ್ ಬಂದಾಗ ನಮ್ಮ ಭಾಗದಲ್ಲೂ ಒಂದಿಷ್ಟು ಮಂದಿ ರಿಸಲ್ಟ್ ಅಲ್ಲಿ ಪಾಸ್ ಆಗಿದ್ದಾರೆ. ಯಾರ್ಯಾರೆಲ್ಲ ನೀವು ನೋಡ್ಬೇಕು, ಗಮನಿಸ್ಬೇಕಾಗಿದ್ದು ಅದು ಅವ್ ಎಷ್ಟು ಮಾರ್ಕ್ಸ್ ತಗೊಂಡ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವ್ ಯಾವ ವ್ಯಕ್ತಿ ಯಾವ ಕುಟುಂಬದಿಂದ ಬಂದವನು, ಯಾವ ತರದಿಂದ ಬಂದವನು ಅನ್ನೋದನ್ನು ನಾವು ಈ ಹಂತದಲ್ಲೇ ಅದನ್ನ ಗುರುತಿಸ್ತಾ ಹೋಗ್ಬೇಕು. ಲಾಸ್ಟ್ ಎಕ್ಸಾಮ್ ದಲ್ಲಿ ಬಂದಾಗ ರೈತನ ಮಗನು IAS ಆಗಿದ್ದಾರೆ, ಕಂಡಕ್ಟರ್ ಮಗನು IAS ಆಗಿದ್ದಾರೆ. ಇದು ಯಾವ್ದೋ ಇಲ್ಲೇ ರಾಯಬಾಗ್ ತಾಲೂಕದಲ್ಲಿನೂ ರೈತನ ಮಗ ಆಗಿದ್ದಾರೆ, ಹೀಗೆ ಶಿಕ್ಷಕರ ಮಕ್ಕಳಾಗಿದ್ದಾರೆ. ಇಲ್ಲಿನವರು ಎಲ್ಲ ನಾವೆಲ್ಲ ಹಂಗೇನೆ, ಎಲ್ಲರೂ ಮಿಡ್ಲ್ ಕ್ಲಾಸ್ ಅಥವಾ ಈ ಬಡತನದಿಂದ ಬಂದವರೇ ಇದ್ದೀವಿ ಇಲ್ಲಿ. ಅವ್ರು ಮಾಡಿದಾರಂದ್ರೆ ನಿಮ್ಗೆ ಯಾಕೆ ಮಾಡಕ್ ಸಾಧ್ಯ ಇಲ್ಲ? ಆ ಹಂತನ ನಾವು, ಆ ಮನಸ್ಥಿತಿನ ಇಲ್ಲೇ ನಾವು ಸ್ಟಾರ್ಟ್ ಮಾಡ್ಕೋಬೇಕು ಈ ಪ್ರಾಥಮಿಕ ಹಂತದಲ್ಲೇನೆ. ಆಮೇಲೆ ಈ ಪತ್ರಿಕೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೂ ಒಂದು ಪತ್ರಿಕೆ ಬಗ್ಗೆ ಹೇಳ್ಬೇಕಾದಾಗ ಹೇಳ್ಬೇಕಾಗುತ್ತೆ. ನಾನು ಈ IAS KAS study ಮಾಡೋರೆಲ್ಲ ದೊಡ್ಡ ದೊಡ್ಡ ಬುಕ್ಗಳನ್ನ ಓದ್ತಾ ಇರ್ತಾರೆ. ಆ ದೊಡ್ಡ ದೊಡ್ಡ ಬುಕ್ಗಳ ಜೊತೆಗೂ ಅವ್ರು ಏನ್ ಸ್ಟಡಿ ಮಾಡ್ತಾರೆ ಅಂದ್ರೆ ನಿಮ್ಮ 8th 5th 6th ಆಮೇಲೆ 8th 9th ಅಷ್ಟೇ ಅಲ್ಲೂ ಪತ್ರಿಕೆಗಳನ್ನ ಸ್ಟಡಿ ಮಾಡ್ತಾರೆ ಅವ್ರು. ಅದಕ್ಕೆ ನಾವು ಓದೋ ಹವ್ಯಾಸನ ಅಭ್ಯಾಸನ ಈಗಿನಿಂದನೇ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹೀಗಾಗಿ ಈ ಕಾರ್ಯಾಗಾರ ಯಶಸ್ವಿ ಆಗಲಿ. ಆಮೇಲೆ ನೀವು ಇನ್ನೊಂದು ನಿಮ್ಗೆ ಇಂಪಾರ್ಟೆಂಟ್ ಏನಂತಂದ್ರೆ, ಈ ಕೇಳಿ ಹೋಗೋದು ಅಷ್ಟೇ ಅಲ್ಲ ಈ ಕಾರ್ಯಕ್ರಮದ ಉದ್ದೇಶ.
ನನ್ನ ಮಕ್ಕಳುಗಳು, ನಮ್ಮ ರಿಲೇಷನ್ ಮಕ್ಕಳುಗಳು ಯಾರು ಇಲ್ಲಿ ಕರ್ಕೊಂಡ್ ಬಂದಿಲ್ಲ. ನಾನು ನಿಮಗೋಸ್ಕರ ನನ್ನ vijayavaniಯಲ್ಲಿ ಉಚಿತವಾಗಿ ಪ್ರಕಟಿಸ್ತಾ 10ನೇ ತರಗತಿಯಿಂದ IAS ವರೆಗೂ ಕೂಡ ಉಪಯೋಗವಂತ ಶೈಕ್ಷಣಿಕವಾದ ಎಲ್ಲ ಸಪೋರ್ಟ್ ಅನ್ನು ಕೂಡ ಮಾಡ್ತಾ ಬಂದಿದೆ. ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿರ್ತಾರೆ. ನಮ್ಮ ಎಲ್ಲ ಮಕ್ಕಳೊಂದಿಗೆ ಇವತ್ತು ಕೊಟ್ಟಂತ ಅವರಿಗೆ ಇಲಾಖೆ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿಯ ಮಕ್ಕಳೇ, ನಿಮ್ಗೆ ಪರೀಕ್ಷೆ 21ರಿಂದ ಪ್ರಾರಂಭ ಆಗ್ತಾ ಇದೆ. ನೀವು ಬಹಳ ಮುಖ್ಯವಾದ ಹಂತದಲ್ಲಿ ಇದ್ದೀರಿ. ಆಮೇಲೆ ನೀವೆಲ್ಲರೂ ಕೂಡ ಪಾಸ್ ಆಗ್ತೀರಿ. ಮೊದಲನೇ ಗುಡ್ ನ್ಯೂಸ್ ಅಂದ್ರೆ ನೀವೆಲ್ಲರೂ ಕೂಡ ಪಾಸ್ ಆಗ್ತೀರಿ. ಹೇಗ್ ಪಾಸ್ ಆಗ್ತೀರಿ? ನನಗ್ ಗೊತ್ತು ನೀವು ಪಾಸ್ ಆಗ್ತೀರಿ ಅಂತೇಳಿ. ನಾವು ಪರೀಕ್ಷೆ ಬರೆಯಕ್ಕಾಗಲ್ಲ ನಿಮ್ಮಷ್ಟು. ನೀವು ನಿಮ್ಗೂ ನಮ್ಗೂ ಪರೀಕ್ಷೆ ಕೊಟ್ರೆ ನೀವು ಪಾಸ್ ಆಗ್ತೀರಿ, ನಾವು ಫೇಲ್ ಆಗ್ಬಿಡ್ತೀವಿ. ಅದಕ್ಕೆ ನಿಮ್ ಜೊತೆ ನಾವು ಪರೀಕ್ಷೆ ಬರೆಯಕ್ ಬರಲ್ಲ. ನೀವು ಪುಸ್ತಕ ಕೊಟ್ರು ಬರೀತೀರಿ, ಆಚೆ ಕಡೆ ಓಡಿ ಅಂದ್ರು ಓಡ್ತೀರಿ, ಊಟ ಮಾಡಿ ಅಂದ್ರೆ ನಮ್ಗಿಂತ ಜಾಸ್ತಿ ಊಟ ಮಾಡ್ತೀರಿ. ಹಾಗಾಗಿ ನೀವು ಆಲ್ರೌಂಡರ್, ಗೊತ್ತಾಯ್ತಾ? ಕ್ರಿಕೆಟ್ ಪ್ಲೇಯರ್ ಇದಾರಲ್ಲ ಕೊಹ್ಲಿ ಮತ್ತೆ ಬೇರೆ ಬೇರೆ, ಆ ತರ ನೀವೆಲ್ಲ ಆಲ್ರೌಂಡರ್ಸ್ ನೀವು.
ಸ್ಟೋರಿ ಡೆವಲಪ್ಮೆಂಟ್ ಇದು ಪ್ರಶ್ನೆ. ಫಸ್ಟ್ ಆಫ್ ಆಲ್ ಅದನ್ನ ನೀವು ಸೀರಿಯಸ್ ಆಗಿ ಓದ್ಕೊಳ್ಬೇಕು, ಸ್ಟೋರಿಯನ್ನು ಗ್ರಾಸ್ಪ್ ಮಾಡ್ಕೋಬೇಕು. ಆಮೇಲೆ ನಿಮ್ಮಲ್ಲೇ ಅದನ್ನ ಅರ್ಥೈಸ್ಕೊಂಡ್ಮೇಲೆ ನಿಮ್ಮದೇ ಆದಂತಹ ವಾಕ್ಯದಲ್ಲಿ, in simple sentences you have to explain it. ಅಲ್ಲಿ ಏನ್ ಕೊಟ್ಟಿರ್ತಾರಪ್ಪ ಅಂದ್ರೆ, ಕೆಲವು ವಾಕ್ಯಗಳನ್ನು ಮಾಡಿ ಒಂದು ಮೀನಿಂಗ್ಫುಲ್ ಕಥೆಯ ಸ್ವರೂಪದಲ್ಲಿ ಅದನ್ನು ಪರಿವರ್ತಿಸಿ ಅದು ಏನನ್ನು ಸೂಚಿಸ್ತಾ ಅದ ಅನ್ನುವಂತಹ ಒಂದು ಅಂಶವನ್ನ ವ್ಯಕ್ತಪಡಿಸಬೇಕು. Simply how to express those things in simple words, that is important. Here actually What structures, what type of language the child knows, that is what we have to check. ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಅಲ್ಲಿ ನಿಮ್ಮ ವಾಕ್ಯ ರಚನೆ ಏನದಾವು, ನೀವು ತಿಳಿದುಕೊಂಡಂತ ಕಥೆ ಏನದ, ನಿಮ್ಮ ವಾಕ್ಯ ರಚನೆಗಳು ಯಾವ ರೀತಿ ಬರಿತಾ ಇದ್ದೀರಾ, ಯಾವ ರೀತಿ ಗ್ರಾಮರ್ಗಳನ್ನ ಫಾಲೋ ಮಾಡ್ತಿದ್ದೀರಾ, ಅದನ್ನೆಲ್ಲ ನೋಡ್ಲಾಗ್ತದೆ. ಸೊ ಸಿಂಪಲ್ ಆಗಿ ಸಿಂಪಲ್ ಇರುವಂತಹ ವಾಕ್ಯಗಳನ್ನ ಬಳಕೆ ಮಾಡಿ ನೀವು ಅಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮದೇ ಆದಂತ.
ಗಿರ್ಮಲ್, ನಾನು BS composite PU college ಬೇಟ್ಯಾ ಶಮ್ನೇವಾಡಿಯಿಂದ ಮಾತಾಡ್ತಿರೋದು. ನನಗಿರೋ ಡೌಟ್ ಏನಂದ್ರೆ, ಶಾಲಾ ಸಂಸತ್ತಿನ ಚರ್ಚೆ ಬಗ್ಗೆ ನಿಬಂಧ ಕೇಳಿದ್ರೆ ನಾವು ಏನಂತ ಉತ್ತರ ಬರೆಯೋದು?
ಯಾವುದೇ ಪ್ರಬಂಧಗಳನ್ನ ಕೇಳಿ, ಶಾಲಾ ಸಂಸತ್ತು ಅಲ್ಲ, ಯಾವುದೇ ಪ್ರಬಂಧಗಳನ್ನ ಕೇಳಲಿ, ಫಸ್ಟ್ ಪೀಠಿಕೆ ಅಂತ ಬರೀಬೇಕು.
ಅದು ಗೊತ್ತರಿ, ಆದ್ರೆ ಸಂಸತ್ತಿನ ಬಗ್ಗೆ ಕೇಳಿದಾಗ ನಾವು ಏನ್ ಬರಿಬೇಕು?
ನಿಮ್ ಶಾಲೆಯಲ್ಲಿ ಶಾಲಾ ಸಂಸತ್ ಮಾಡಿದ್ದಾರೆ, ಶಾಲಾ ಸಂಸತ್ತು ರಚನೆ ಮಾಡಿದ್ದಾರೆ. ಶಾಲಾ ಸಂಸತ್ತು ರಚನೆಯೊಳಗ ನೀವು ಯಾವ್ಯಾವ ತತ್ವಗಳನ್ನ ಅನ್ವಯಿಸಿದಿರಿ, ಆ ತತ್ವಗಳನ್ನ ಬರೆದ್ರು ನಿನ್ನ ಆನ್ಸರ್ ಕರೆಕ್ಟ್ ಆಗ್ತದೆ ಪ್ರಬಂಧ ಒಳಗ.
ಮತ್ತೊಂದು ಪ್ರಶ್ನೆ ಏನಂದ್ರೆ, ಅನ್ಯ ದೇಶಿ ಪದಗಳು ರೀ, ಹೊರಗಿನ ಹೆಂಗ್ ಕಂಡುಹಿಡಿಯೋದು? ಯಾವ ಭಾಷೆಯಿಂದ ಅನ್ಯ ದೇಶಿ ಪದಗಳು ಬಂದಿವೆ ಅಂತ ನಾವು ಹೇಗ್ ಕಂಡುಹಿಡಿಯೋದು?
ಈಗ ದೇಶೀಯ ಪದಗಳು ಮತ್ತು ಅನ್ಯ ದೇಶೀಯ ಪದಗಳು ಅಂತ ಬರ್ತದೆ, ಹೌದಾ? ಈಗ ಪೋರ್ಚುಗೀಸ್ ಭಾಷೆಯಿಂದ ಬಂದಂತಹ ಪದಗಳು, ಹೀಗಾಗಿ ಹಿಂದೂಸ್ತಾನಿ ಭಾಷೆಗಳಲ್ಲಿ ಬಂದಂತಹ ಪದಗಳನ್ನ ಬೇರೆ ಇರ್ತಾವ. ಹೀಗೆ ಅವುಗಳನ್ನ ಆಯಾ ಭಾಷೆಗಳಿರ್ತಕ್ಕಂಥವುಗಳನ್ನು ಕಂಡುಹಿಡಿತಾರೆ.
ಒಂದು ವೇಳೆ ಹೊರಗಿಂದ ಬಂದು ಅಂದ್ರೆ ನಾವು ಹೆಂಗ್ ಕಂಡುಹಿಡಿಯೋದು?
ಹೊರಗಿನ ಪದಗಳು ಬರಲ್ಲ. ದೇಶೀಯ ಮತ್ತು ಅನ್ಯ ದೇಶೀಯ ಅಂತ ಎಷ್ಟೇ ಇರ್ತವೆ. ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂತಹ ದೇಶೀಯ ಪದಗಳು ಮತ್ತು ಅನ್ಯ ದೇಶೀಯ ಪದಗಳು ಮಾತ್ರ ಬರ್ತವೆ.